ಯವ್ವ, ಊರಾಡಿ ಬಿಟ್ಟಾರ ಹೊಸರು. ಯವ್ವ, ಎಲ್ಲಿ ಬೇಕಲ್ಲ ಇವತ್ತಿ ನಡ ಹೇಳಕ್ ಬರ್ಬಲ್ದು ಬೇ. ಓಸು ನಾ ಮುಂದ ನೀ ಮುಂದ ಅಂತೇಳಿ ಯವ್ವ ಹಣ್ಣನ್ ಮಾಡ್ಯಾರ ಯವ್ವ ಮೈ ಈಚಿಗಾಡಿ. ಯವ್ವ, ಇನ್ ಏಳು ಜನ್ಮಕ್ಕೂ ಸಸ್ತ್ಯಾರ ಸೇವಾ ಬೇಡ ಯವ್ವ, ಮರೇ ಬೇಡ. ತಣ್ಣಗ ಡಾಕ್ಟರ್ ಬಾಯಿ ಅಂತೇಳಿ ಹೋಗಿ ತೋರಿಸ್ಕೊಂಡು ಬಂದು ಗುಳಿಗೆ ತಗೊಳ್ಳೋದು ಬೇಸೈತೆ ಯವ್ವ. ಈ ಉಕ್ಕುರ್ ಕೈಯ ಸಿಕ್ಕ ಏನ ಅಂತಾರಲ್ಲ, ಮೈ ಕೈ ಹಿಚ್ಗ್ಯಾರ ಬೇಸಿ, ಕುತ್ತಿಗೆ ಹಿಚ್ಕಿದ್ರೆ ಏನ್ ಕತಿಯ ಯವ್ವ ನಂದ? ಹಾ, ಹೋಗಿ ಫೋಟೋದಾಗ ಕುಂದ್ರ ಪರಿಸ್ಥಿತಿ ಬರ್ತಿತ್ತ. ಅಯ್ಯೋ ಯವ್ವ, ಬೆಂಡ್ಲ್ಯಾರ ಓಣ್ಯಾನರ ಯವ್ವ, ಐದ್ ಮಂದಿ ಸಸ್ತ್ಯಾರ ಏಟ್ ಸುಖ ಉಂಡಿ ಏಟ್ ಬಿಟ್ಟಿ ಅಂತಿದ್ರ ಯವ್ವ. ಬೆಂಡ್ಲ್ಯಾರ ಇದು ಕರ್ಮ ನೋಡಿದ್ರ ಗುರ್ತಕತಿ. ಲಕ್ಷ್ಮವ್ವ, ಅಯ್ಯ ಅಯ್ಯ, ಇದ್ರ ಪಿಡಗಾಯಲ್ಲಿ ಹಿಂಗ್ಯಾಕ್ ಬಗ್ಗಿ ನಿಂತತಿ? ಟಿಕೆಟ್ ನೋಯ್ತೈತನ್ಲಿ ಆಕಿದ. ಏ ಲಕ್ಷ್ಮವ್ವ, ಅಯ್ಯ ಬರ್ರೆ ಮಲ್ಲವ್ವ, ಗಿರ್ಜವ್ವ, ಎಲ್ಲವ್ವ. ಯಾಕ ಅಯ್ಯವ್ವ ಟೊಂಕದ ಮೇಲೆ ಕೈ ಇಟ್ಕೊಂಡು ಬಗ್ಗೆ ನಿಂತಿಯಲ್ಲ ಲಕ್ಷ್ಮವ್ವ? ಏನ್ ಕತಿ ಹೇಳಿ ಬಾರ ಯವ್ವ, ಕುಂದ್ರ ಬರ್ರಿ. ಹೇಳ ಲಕ್ಷ್ಮವ್ವ, ಎಲ್ಲರ ಜಿಗ್ಯಾಕ್ ಹೋಗಿದ್ದೇನೆ? ಜಿಗ್ಯಾಕ್ ಹೋಗ್ಕಳಂತ, ಜಿಗ್ಯಾ ವಯಸ್ಸು ಅನ್ಬೇಕಿದ, ಮೊಮ್ಮಕ್ಕಳು ಆಡ್ಸೋ ವಯಸ್ಸು. ಯವ್ವ ಮಲ್ಲವಕ್ಕ, ಗಿರ್ಜವಕ್ಕ, ಎಲ್ಲವಕ್ಕ, ಎಲ್ಲಿ ಜಿಗ್ಯಾಕ್ ಹೋಗ್ಕಿರಿ ಯವ್ವ? ಐದ್ ಮಂದಿ ಸಸ್ತ್ಯಾರ ಕೈಯಾಗ ಸಿಕ್ಕುವೆ ನಮ್ ಜೀವನ ಯವ್ವ, ಯಾರಿಗೆ ಬೇಡವೆ ಹಂಗಾಗೈತಿ. ನಿಂದ್ ಬೇಷೈತ್ ಬಿಡವ್ವ ಲಕ್ಷ್ಮವ್ವ. ಆ ಒಂದ್ ಸಸಿ ಕೈಯಾಗ ಸಿಕ್ಕು ವಿಲಿ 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 ಒದ್ದಾಡಕತ್ತೇವೆ. ಹೂನ ಲಕ್ಷ್ಮವ್ವ, ನಾ ನೋಡು ಎರಡ್ ಗಂಟೆ ಹಿಡ್ದೇನಿ. ಒಂದು ಸಾಲಿನೇವ ಮಾಡಿ ಸಿಟಿ ಸೇರ್ಕೊಂಡ್ ಕುಂತತ್ವೆ ಸಸಿ, ಒಂದು ಸಾಣದಿನ ಹೊಡೆದಿಲ್ಲ ಐತಿ ಊರಾಗ. ಅದು ನಾಳೆ ಎರಡ್ ಹಡಿತಂದ್ರ ಊರ್ ಬಿಟ್ಟು ಹೋಗದ. ಮುಂದ ನಾನ ಮಾಡೋದು ನಾನ ತಿನ್ನದ್ವೆ. ಹಂಗೈತ್ ನೋಡ್ ಪರಿಸ್ಥಿತಿ ನಮ್ದು. ಅಯ್ಯ ಬಿಡ ಯವ್ವ, ನಾನು ಮೂರ್ ಮಂದಿ ಸಸ್ತ್ಯಾರ ಇದ್ದೂರಾಗ ಬ್ಯಾರೆ ಅದಾರ. ಹಾ, ನಂದ್ ಹೇಳ್ರಿ ಕರ್ಮ, ಮನಿ ಎದುರಿಗೆ ಬಾಡಿಗೆ ಅದಾರ, ಸ್ವಂತ ಮನಿ ಇಟ್ಕೊಂಡು ಇಂಥ ಬೇಡ್ಯಾರ ಕೈಯಾಗಿರೋದ್ ಹೇಳ್ಬೆ ನನ್ ಕರ್ಮನ. ಯವ್ವ ಗಿರ್ಜಕ್ಕ, ನಮ್ಮ ಕೈಲೆ ನಾವು ಮಾಡ್ಕೊಂಡು ತಿನ್ನೋ ಸುಖ ಐತ್ ಬೇ. ಇದನ್ನ ಯಾರು ಹೇಳಾರ ಯವ್ವ, ಸಿಕ್ಕೊಂಡು ಒದ್ದಾಡೋದು. ಒಬ್ಬಾಕಿ ಪಲ್ಯ ಹಚ್ತಾಳ, ಇನ್ನೊಬ್ಬಾಕಿ ರೊಟ್ಟಿ ಕೊಡ ಮಟ ಹಂಗ ಕುಂದ್ರಬೇಕು ಬೇ. ಒಬ್ಬಾಕಿ ಅನ್ನ ನೀಡ್ತಾಳ, ಇನ್ನೊಬ್ಬಾಕಿ ಬಂದ್ ಸಾರ್ ನೀಡ ಮಟನು ಒಣಗ್ ನಾರ್ಬೇಕ. ಅಲ್ಲ ಹುಚ್ಚಿ, ಹಳೆ ಹುಚ್ಚಿ, ನೀ ಯಾಕೆ ಮಾಡಕ್ ಹೋಗ್ತಿದಿ? ತಂದಿದಿ ಅವ್ರನ್ನ ಮಾಡಾಕ, ಮಾಡಿಸ್ಕೋಬೇಕು, ತಿನ್ಬೇಕು. ಅಯ್ಯ ನಿಮ್ದೊಂದ್ ಕತಿನವ, ಎರಡು ಮಂದಿ ಅಂತೀರ್ ಖರೆ. ಆ ನೀವ್ ಹೇಳ್ದಂಗ ಆಗ್ಬೇಕಲ್ಲ. ನಿಮ್ ಬಿಡಾಡ್ಯಾರ ಮಾತ್ ಕೇಳಿ ನನ್ ಸಸ್ತ್ಯಾರ್ಗೆ ಎತ್ತಬೇಕಂತ ಮಾತಾಡಿ ಇದ್ದುರಾಗ ಮೂರ್ ಮಂದಿ ಬ್ಯಾರೆ ಅದಾರ. ಅಯ್ಯ ಗಿರ್ಜಿ ಅಲ್ವಾನಿ, ಊರ್ ತಿಂಡಿಲ್ಲ ಗಾಣಿ. ನೀನ್ ಸಸ್ತ್ಯಾರ್ನ ಹದ್ ಬಸ್ನಾಗ ಇಟ್ಕೋ ಅಂತ ಬುದ್ಧಿ ಮಾತು ಹೇಳಿದ್ವಿ. ಏನ ಅವ್ರ ಕೂಟ ನಾಯಿ ಹರ್ಕೊಂಡ ಹರ್ಕೋ ಅಂತ ಹೇಳಿದ್ದಿಲ್ಲ. ಅದ ಸೈವ ಈಕ ಆ ಅಣ್ಣಯ್ಯ ಪಿಕ್ಚರ್ನ್ಯಾಗ ರವಿಚಂದ್ರನ್ ನಾವು ಇರ್ತಾಳಲ್ಲ ಯವ್ವ, ನಾಗವೇಣಿ, ಆಕಿ ಹಂಗ ಇಸ ಕರಕ್ ಹೋಗ್ಯಾಳ. ಅತ್ತಿ ಗೆಲ್ತಾಳ, ಸಸಿ ಗೆಲ್ತಾಳ, ಬುಸ್ ಬೇಷಂಗ ಈಕಿನ ನಾಯಿ ಇಟ್ಟಂಗ ಇಟ್ಟಾರ ಒಬ್ಬಕಿನ್ನ. ಅಯ್ಯ ನಿಮ್ಮಂತ ಊರ್ ಬಿಡಾಡ್ಯಾರ ಮಾತ್ ಕೇಳಿ ಸಸ್ತ್ಯಾರ್ ಕೂಟ ನಾಯಿ ಹರ್ಕೊಂಡಂಗ ಹರ್ಕೊಂಡು ದಿಕ್ಕಿಗೆ ಒಬ್ರು ದಿವಾಳಿ ಗೊಬ್ರ ಆಗ್ಯಾರ ಯವ್ವ. ನಾಲ್ಕು ದಿಕ್ಕಿಗೆ ನಾಲ್ಕು ಮಂದಿಗೆ ನೋಡು, ಮೂರ್ ದಿಕ್ಕಿಗೆ ಸಸ್ತ್ಯಾರ, ಒಂದ್ ದಿಕ್ಕಿಗೆ ಅತ್ತಿ. ಅವ್ವ ಇವ್ರು ಒಟ್ಟು ಬಂದು ಧೈರ್ಯ ಹೇಳ್ತಾರ ಅಂದ್ರ ಏನ ಯವ್ವ, ಮತ್ತೊಟ್ಟು ಧೈರ್ಯ ಕಳ್ಯಾಕತ್ತಾರಲ್ಲ ಯವ್ವ ಇವ್ರು ನಂದು. ಸಸ್ತ್ಯಾರ ಹೆಂಗಾರ ಯಾಕಿರ್ವಲ್ರಕ, ಮಕ್ಳು ನಮ್ಮಂತಿರ್ಬೇಕ ಬೇ ಅಂದ್ರ ನೋಡೆಲ್ಲ ಚಂದ. ಅಯ್ಯ ನಿಂದೊಂದ್ ತಿಂಡೆ ಎಲ್ಲವ್ವ. ಆ ಮಕ್ಳು ನಮ್ಮ ಮಾತ್ ಯಾಕೆ ಕೇಳಕ್ ಹೋಗ್ಕರ್ ಬೇ? ಹೆಂಡ್ರ ಬಂದಿಂದ ಹೆಂಡ್ರ ಶರಗ್ ಹಿಡ್ಕೊಂಡು ಅಡ್ಡಾಡಾರ ಬಾಡ್ಯಾರ, ಎಲ್ಲಾರ ಹಂಗ ಇರೋದಿಲ್ಲ ಯವ್ವ. ಏನ ನನ್ನ ಮಗ ಇಲ್ಲನ ಬಂಗಾರಗೇನ.
ಏನ್ ಏನ್ ಹೇಳಿದ್ರು ಕ್ಯಾರೆ ಅನ್ನೋದಿಲ್ಲ. ಅದಕ್ಕ ಸೊಸಿ ಮನಿ ಬಿಟ್ಟು ಹೋಗಿ 6 ತಿಂಗಳಾತ. ಅಪ್ಪನ ಮನಿ ಹಿಡ್ಕೊಂಡ್ ಕುಂತಾಳ, ಅವ್ವ ಮಗ ಅಲ್ಲೇ ಇರ್ರಿ ಅಂತ ಹೇಳಿ. ಹೋದ್ರ ಹೋಗ್ಯಾಳ ಬಿಡ, ಊರ್ ಬಿಡಾಡಿ. ಮತ್ತಂತಂದ್ ಕಟ್ತೇನೆ, ನನ್ನ ಮಗ ಗಂಡಸದಾನ. ಅಲ್ಲ ಯವ್ವ, ಒಂದೇ ಮದ್ವಿ ಮಾಡ್ಕೊಳ್ಳೋರ್ಗೆ ಕನ್ಯೆ ಸಿಗುವಲ್ವು. ಒಂದೊಂದ್ ಲಕ್ಷ ಕಮಿಷನ್ ಕೊಟ್ರು ಕನ್ಯೆ ಪತ್ತೆ ಹತ್ತುವಲ್ವು. ಅಂತದ್ರಾಗ ಎರಡನೇ ಮದ್ವೆಗೆ ಎಲ್ಲ ಕನ್ಯೆ ತೆಗಿತೀಯ ಯವ್ವ? ಯವ್ವ, ಅಂತದೆಲ್ಲ ವಿಚಾರ ಮಾಡ್ಬಿಡ, ಕೂಡ್ಸೋದು ವ್ಯವಸ್ಥೆ ಮಾಡಮಲ್ಲವ್ವ. ಮದುವೆ ಅಂದ್ರ ಸಣ್ಣ ಹುಡುಗರ ಆಟನ ಬೇ? ಇವತ್ ಮದ್ವೆ ಮಾಡಿದ್ರು ನಾಳೆ ಬೇರೆ ಆದ್ರ ಅನ್ನಕ್ಕ ಮರೇ ಬೇಡ ಯವ್ವ. ಅವ್ರ ಬಾಳೆದಾಗ ಅವ್ರ ಚಂದ ಇದ್ರ ಸಾಕ, ಎರಡು ಮಂದಿನೂ ಕುಡ್ಸಾಕ ಪ್ರಯತ್ನ ಪಡು. ಅಲ್ಲ ಯವ್ವ, ಸಿಟ್ಯಾಗ ಮನಿ ಮಾಡ್ಬೇಕಂತ, ಅಕ್ಕಿಗೆ ಕಾರ್ ತಗೋಬೇಕಂತ, ಮತ್ತ ಅದು ಹೆಣ್ಣು ಹೆಣ್ಣು ಹುಡುಗರು ಹೊಡಿತಾರಲ್ ಬೇ ಕೂಟಿ ಅಂತದ್ ಕೊಡಿಸ್ಬೇಕಂತ. ಅಕ್ಕಿದ್ ಬೇಷ್ ಬಿಡು ಬಿಡಾಡಿದ. ಸಿಟ್ಯಾಗ ಮನಿ ಮಾಡಿ ಮತ್ತ ಮದ್ವಿ ಮಾಡಿ ಕೊಡೋ ಮುಂದೆ ಈ ಊರಿಗೆ ಕೊಟ್ಟಿದ್ರ ಏನ್ ಸಿಟಿಗೆ ಕೊಟ್ಟಿದ್ರಂತ? ಹೇಳ್ತಿ ಅನ್ನ ಲಕ್ಷ್ಮವ್ವ, ಅವ್ರವ್ ಮುದಾಡಿಗೈತಿ. ಎಲ್ಲ ಬೇಕಲ್ ನೆರಿ ಆದವ್ ಬೇ, ಒಟ್ಟು ಬುದ್ಧಿ ಬೇಡ ತಿಲಾಗ. ಮಗಳಿಗೆ ಬುದ್ಧಿ ಹೇಳಿ ಅಲವ ನಿಂದ ಪದ್ಧತಿ ಹೋಗು ಅಲ್ಲೇ ಇರ್ರಿ ಅಂತ ಕಳ್ಸಾಕ್ ಧಾಡೇನ್ವಿ? ಎರಡು ತಂದೆ ತಾಯಿ ಹಂಗ ಅದಾವ. ಅಲ್ಲ ಪಾಪ, 6 ತಿಂಗಳಾತ ಹುಡುಗಿ ತವ್ರ ಮನಿಗೆ ಹೋಗಿ. ಇದು ಗಂಡಾಗಿದ್ದು ಒಂದ್ ದಿನ ಹೋಗಿಲ್ವೇ? ನನ್ ಹೆಂಡ್ತಿ ಹೋಗ್ಯಾಳ, ಒಟ್ಟು ಮಾತಾಡ್ಸ್ ಬರ್ತೇನೆ ಅಂತ ಹೇಳಿ ಮತ್ತ ಅವ್ರ ಯಾ ಅಂತ ಕಣ ಇಟ್ಕೊಂಡು ಇವ್ರನ್ನ ಕೂಡ್ಸಾಕ್ ನೋಡ್ತಾರ. ನೀನಾರ ಹೇಳ್ಬಾರ್ದ ನಮ್ಮಲ್ಲ ಒಕ್ಕ. 6 ತಿಂಗಳ ಗಟ್ಲೆ ಪಾಪ ಸೊಸಿ ಮನಿ ಬಿಟ್ಟು ಹೋಗ್ಯಾಳಂದ್ರ, ಗಂಡ ಆದವ್ ಹೋಗಿಲ್ಲಂದ್ರ ಯಾರಿಗಾದ್ರೂ ಸಿಟ್ಟು ಬರ್ತತಿ. ನೀನಾರ ಒಟ್ಟು ಬುದ್ಧಿ ಹೇಳಿ ಕಳಿಸ್ಬಾರ್ದ ನಿನ್ ಮಗ್ಗ? ಏ ಬಾಡ್ಕೋ, ದಿನ ಸಂಜೆ ಮುಂದ್ ಕುಣಿತಾನ, ಹೋಗ್ಬರ್ತೇನ್ ತಡಿಬೆ ನಾನು, ಹೋಗ್ಬರ್ತೇನ್ ತಡಿಬೆ ನಾನು ಅಂತಾನ. ನಾನ ಹತ್ತಿ ಕಿಟ್ಟೇನ್ ಭಾಡ್ಯನ್ನ. ಬಿಗೀರ ಊರ್ ಮೂಳೆ ಆಕಿಗಿದ ಸಡ್ಲ ಸಿಕ್ತತಂತ ಹೇಳಿ ನೋಡ್ದೆ ಆಕಿನ್ ಬಿಡಾಡಿ. ಅದ ಮಗ ಹೊಕ್ಕನಂತಂತ ಹೆಂಡತಿ ಕಡೆ ಬಿಡಿಸ್ತಾ ಹೊಡಿಕಿ ಊರ್ ಬಿಡಾಡಿ. ಒಂದ್ ಕಾಲ್ ಕುಣ್ಯಾಗ ಒಂದ್ ಕಾಲ್ ಮನ್ಯಾಗ ಐತಿ ಇದ್ರದು, ಇಟ್ಟಿದ್ದ ಅಷ್ಟೈತಿ. ಅವು ಬಾಳಿ ಬದುಕ್ಬೇಕಾದವ್ರ ಕಳಿಸ್ಬಾರ್ದನ್ಬಿ? ಒಟ್ಟು ಬುದ್ಧಿ ಹೇಳಿ ಹೋಗಪ್ಪ, ನೀನ್ ಹೆಂಡತಿನ ರಂಬಿಸಿ ಕರ್ಕೊಂಬಾ ಅಂತ ಹೇಳಿ. ಹ್ಞೂ ನಮ್ಮಲ್ಲವಕ್ಕ, ನಮ್ದೇನೈತೆ ಯವ್ವ, ಮುಗದತಿ. ಅವ್ರ ಬಾಳೆದಾಗ ಅವ್ರ ಚಂದ ಇದ್ರ ಸಾಕ. ಏನೈತ್ ಬೇ, ನಮಗೊಂದ್ ರೊಟ್ಟಿ ಕೊಟ್ರ ಸಾಕ. ಏನೈತ್ ನಮ್ದರ? ಎಷ್ಟ್ ದಿನದರ್ ನಾವು? ಅಯ್ಯ ಲಕ್ಷ್ಮವ್ವ, ಎಷ್ಟ್ ದಿನದರ್ ಅಂತ ನೀ ಅಂತಿಬೆ. ಭೂಮಿ ಮೇಲೆ ಇರಮಟ ಬೇಕಲ್ವಾ ಒಟ್ಟಿಗೆ ಮಟ್ಟಿಗೆ? ಒಂದಿಲ್ಲ ಅಂದ್ರೆ ನಡಿತೈತಂತ ನೀನ? ನಮ್ಮರ್ ಬಾಡ್ಯಾರ ಮೂರ್ ಮಂದಿ ಹೆಂಡತಿ ಸೆರಗಿ ಇಟ್ಕೊಂಡು ಬ್ಯಾರೆಗ್ಯಾರ ಕರೇವು. ನಂದು ನೋಡ್ಬೆ, ಅದೊಂದು ಗೌರ್ಮೆಂಟ್ ಇಂದ ಒಟ್ಟು ರೊಕ್ಕ ಬರ್ತೈತೆ ಅಂತ ಹೇಳಿ ಒಟ್ಟು ಎಣ್ಣೆ ಸಕ್ರಿ ಹಾಲ ಅದ ಈದ ತರಿಸ್ಕೊಂಡು ನಡಿತೈತ್ ಬೇ ಜೀವನ ನಂದು. ಅದಕ್ಕ ನಾನು ಇರ ಮನಿ, ಸ್ವಂತ ಮನಿ ಯಾವಕ್ಕಿಗೂ ಬಿಟ್ಕೊಟ್ಟಿಲ್ಲ ನೋಡು. ಅಡಿಗೆ ಕೊಟ್ಟು ಅನುಭವ ಆಗ್ಬೇಕ. ತಂದೆ ತಾಯಿ ಒಂದ್ ಉಪಾಸ ಎರಡು ಉಪಾಸ ಇದ್ದು ಮನಿ ಕಟ್ಟೇವೆ. ಅದ್ರ ಬೆಲೆ ಗುರ್ತಾಗ್ಬೇಕನ ಬೇಡ? ಎಲ್ಲವಕ್ಕ ಸಿಟ್ನಳಕ ಅಂತೇವಿ ಅಕ್ಕ ತನ್ಬೆ, ಕಳ್ಳು ಎಳಿತೈತಿ ಮಕ್ಕಳದು. ಯವ್ವ, ಎಲ್ಲ ಐತೆ ಲಕ್ಷ್ಮವ್ವ ಕಳ್ಳು, ಕಳ್ಳಿಗೆ ಬೆಂಕಿ ಹತ್ಲಿ ಹೊಂಟತಿ ಬೇ ಎಲ್ಲ. ಮೊದ್ಲಿಂದ ಉಳ್ದಿಲ್ ಬಿಡ ಯವ್ವ. ನೋಡಿದೇನ ಲಕ್ಷ್ಮವ್ವ, ನಮ್ಮ ಅತ್ತಿಗಳು ಕೈಯಾಗ ತುಸು ಹೊರ್ದಾವಡೆ ಬೇ. ಹಾಕೊಳಕ ಒಂದ್ ಕಮ್ಮಂದ್ ಲಂಗ ಕೊಡ್ತಿದ್ದಿಲ್ಲ. ಒಂದ ಲಂಗನ ಒಗದು ಒಂದ ಲಂಗನ ಹಾಕೋಬೇಕ. ಎರಡ್ ಕಮ್ಮಗ್ ಸೀರೆ ಇದ್ದಿದ್ದಿಲ್ಲ ಬೇ ದಿನ ಉಡಾಕ. ಅದ್ ಹೋಗ್ಲಿ, ಹೊಟ್ಟಿಗೆ ಇನ್ನೊಂದ್ ರೊಟ್ಟಿ, ಹೊಟ್ಟೆ ಹಸತಂದ್ರ ಹೆಚ್ಚಿಗೆ ಒಂದ್ ರೊಟ್ಟಿ ಕೊಡ್ತಿದ್ದಿಲ್ಲ. ಹಂಗಿತ್ತು ಪರಿಸ್ಥಿತಿ. ಈಗ ನೇರ್ದೇನ ಯವ್ವ, ಅವ್ರ ಕೈಯಾಗ ಆಟ, ಅವ್ರ ಕೈಯಾಗ ನೋಟ ಇದ್ದು ಅತ್ತಿಗಳನ್ನ ಕಾಲನ್ ಕಸ ಮಾಡ್ಯಾರ. ಅಲ್ಲ ಮಲ್ಲವ್ವ, ಇದ್ದಾಗ ತಂಗ್ಯಾರ್ಗೆ ತವ್ರ ಮನಿಗ್ ತುಂಬಿ ಕುಂತಿವ. ಮತ್ತ ಈಗ ಮಕ್ಕಳು ಸೊಸ್ತ್ಯಾರ ಅನ್ನಕೊಲ್ಲನ್ವಿ ಅಂದ ಒಂದ್ ರೊಟ್ಟಿ ಕೊಡ್ತಾರ ಹಂಗಸಿ ಹಂಗಸಿ. ಯವ್ವ, ಯಾಕೆ ಕೊಡವಲ್ರಕ್ವ ಮೂಳ್ಯಾರ ಬಾಡ್ಯಾರ? ಹಾ, ನಮಗೇನ ಮೈಗ್ ಚುಸ್ತಾವ ಅನ್ಬಿ ಅಂದ್ರ ಅಂದಾರ. ನಾವ್ ಏನೈತಿ ನಮಗ್ ಕೊಟ್ಟಿರ್ತಾರಲ್ಲ ಸುಡೋದು ಒಂದ್ ತಿಂದು ಕುಂತ್ರ ತಣ್ಣ ಕಟ್ಟಿಗೆ. ಯವ್ವ, ಆದ್ರೂ ಓಸರ್ದು ಮಂಡ್ರ ಚರ್ಮ ಐತಿ ಬಿಡ ಯವ್ವ. ನನಗ್ ಬರೇ ಈಟ ಕೈ ಕಾಲು ಹೆಚ್ಚಿಗಿದಕ್ಕ ಮಾನಸಿಕ ಜ್ಞಾನ, ಇವ್ರದ್ದು ನೋಡಿದ್ರ ನಂದ ಬೇಸಿ. ಅತ್ತಿಯರ ಬರ್ರಿ, ವಾರೆ ಮುಗೀತು, ಕೈ ಕಾಲು ಹಿಚಕ್ತೇವಿ. ಆ ಅತ್ತಿಯರ, ನಂದು ವಾರೆ ಮುಗೀತ್ರಿಪ್ಪ, ಬರ್ರಿ, ತಲಿ ಕೈ ಕಾಲು ಎಲ್ಲ ಹಿಚಕ್ತೇವಿ. ಅತ್ತಿಯರ, ನಾನು ಹಾರೆ ಮುಗಿಸಿ ಬಂದ್ನಿ. ಯವ್ವ, ಏನ್ ಸಸ್ತ್ಯಾರ ಯವ್ವ, ಹಸದ ಹೊಟ್ಟಿ ತುಂಬತತ್ ನೋಡು. ಕೇಳ್ತಿಯನ ಯವ್ವ, ಐದು ಮಂದಿ ಗಂಡ ಮಕ್ಕಳು ಹಡಿದ್ರು ಪುಣ್ಯ ಮಾಡಿ ಅವ್ಳ ಲಕ್ಷ್ಮವ್ವ. ಯವ್ವ, ನಮ್ಮ ಹಡಿಬಿಟ್ಟಿ ಬೆಂಡ್ಲಾರ್ ಸಸ್ತ್ಯಾರ ಅದಾರ, ಎಂದರ ಒಂದಿನ ತಲೆ ಹೆಚ್ಚುತ್ತೇನಂದಿಲ್ಲ ಯವ್ವ. ಇವ್ರು ನೋಡು, ಕೈ ಕಾಲು ತಲೆ ಎಲ್ಲ ಹೆಚ್ಚುತ್ತೇನೆ, ಬಾ ಎತ್ತಿ ಅಂತ ಕರೀತಾರ. ಅತ್ತಿಯರ, ನಾನು ರೆಡಿ ರೀ ಹಿಚ್ಕಾಕ. ರೀ ಅತ್ತಿಯರ, ನಾನು ಬಂದೆ ಎಲ್ಲ ಹಾರಿ ಮುಗಿಸಿ. ಎಲ್ಲೆಲ್ಲಿ ಹಿಚಕ್ಬೇಕು ಹೇಳ್ರಿ, ಪಟ ಪಟ ದಪ್ಪ ದಪ್ಪ ಹಿಚಕ್ತಾನಿ. ಯವ್ವ, ಇವತ್ತೇನು ಹಿಚ್ಕದ್ ಬ್ಯಾಡ ತಡಿ ಯವ್ವ, ನಿನ್ನ ಹಿಚ್ಕಿದ್ದ ನೋವು ಇನ್ನೂ ಹೋಗಿಲ್ಲ. ಅಯ್ಯಯ್ಯ, ನಿಮ್ದೇನ್ ದೊಡ್ಡ ಕತಿನ ಅಲ್ರಿ, ಇವತ್ತು ಹಿಚಕ್ಲಿಕ್ರ ನೋವು ಹೋಗಂಗಿಲ್ಲದ, ಹಿಚ್ಕಿದ್ರ ಹೊಕ್ಕತಿ. ಅದ ಅಂತೆ ನಾನು ಅತ್ತಿಯರಿಗೆ. ಅಲ್ಲ, ಸೇವಾ ಮಾಡಾಕ ಐದು ಮಂದಿ ಹಿಂಗ ಕೈ ಕಟ್ಕೊಂಡ್ ನಿಂತೇವಿ, ಇವ್ರಿಗೇನ್ ಧಾಡೆ ಯವ್ವ ಸೇವಾ ಮಾಡಿಸ್ಕೊಳಾಕ? ಕೇಳ್ತಿಯನ ನಮ್ಮ ಅತ್ತಿ ನಸೀಬ, ಐದು ಮಂದಿ ಸಸ್ತ್ಯಾರು ಏನಾರ ಮಾಡಂದ್ರ ಯವ್ವ ತಲೆ ಮೇಲೆ ಇಟ್ಕೊಂಡು ಅದನ್ನ ಮಾಡಿ ಮುಗಿಸ್ತೇವಿ. ಅಂತಾದು ನಮ್ಮ ಅತ್ತಿ ಮಾಡಿಸ್ಕೊಳ್ಳೋದು ನಸೀಬಿಲ್ ನೋಡು. ಎಲ್ಲಾನು ಪಡ್ಕೊಂಡ್ ಬಂದಿರ್ಬೇಕಲ್ಲ. ನಾವು ನೋಡು ಒಂದೊಂದ ಹಡ್ದು ಕುಂತೇವಿ, ಒಂದ ಸಸಿ ಕೈಯಾಗ ಒದ್ದಾಡ್ಬೇಕು ನಾಳೆ. ಲಕ್ಷ್ಮವ್ವ, ಯವ್ವ, ನನಗಂತೂ ಕಣ್ಣಲ್ಲೇ ನೋಡೋದಾಗ್ವಲ್ದ ಯವ್ವ. ನಾನು ಮೂರ್ ಮಂದಿ ಸಸ್ತ್ಯಾರ ಅದಾರ ಬೇ, ಒಂದ್ ದಿನಾನು ನೀನು ತಲೆ ಹೆಚ್ಚಗ್ಲೇನ ಅಂದಿಲ್ಲ ಯವ್ವ. ನೀನು ಐದು ಮಂದಿ ಸಸ್ತ್ಯಾರ ಮುಕುರ್ಪಟ ಬಿದ್ದಾವ ಹಿಚಗಾಕ. ಯವ್ವ, ಹಡಿಬಿಟ್ಟಾರ್ದ ಏನ್ ಗುರ್ತ ಯವ್ವ, ಚಾಳಿ. ಈಗ ಹಾಕಿ ಓಸು ದಬ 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 ಹಿಚಕ್ತಾವ ಯವ್ವ ಸಾಯಂಗ. ಯವ್ವ ಲಕ್ಷ್ಮವ್ವ, ಇದ್ರ ನಿನ್ನಂಗ ಅತ್ತಿರ್ಬೇಕ ಯವ್ವ, ನಿನ್ನಂಗ ಐದ್ ಮಂದಿ ಗಂಡ್ಮಕ್ಳು ಹಡಿಬೇಕ ಲಕ್ಷ್ಮವ್ವ. ಯವ್ವ, ನಮಗಿಲ್ದ ಹೋತ್ ನೋಡ ಭಾಗ್ಯ. ಆ? ನಾವ್ ಲಗ್ನ ಆಗಿಂದ ನೀ ಲಗ್ನ ಆಗಿ ನಿನಗ್ ತಿಳಿದಿದ್ದ ತಿಳುವಳಿಕೆ ನಮಗ್ ಬರ್ಲಿಲ್ಲ ನೋಡ್ಬೆ. ಆ ಒಂದೊಂದ ಹಡದು ಕಲ್ಲಾಗಿ ಬಿಟ್ವಿ. ಯವ್ವ ಲಕ್ಷ್ಮವ್ವ, ನನಗಿನ್ನ ಆಗೋದಿಲ್ವೇ ಇದನ್ನೆಲ್ಲ ನೋಡಿ ಸಹಿಸ್ಕೊಳ್ಳೋದ? ಆ ಇರೋದೊಂದ್ ಸೊಸಿ ಐತಿ ಬೇ ಮೂಳಿ, ರೊಟ್ಟಿ ಮೇಲೆ ಪಲ್ಯ ಹಚ್ಚಂಗಿಲ್ಲ ಯವ್ವ ಬೆಂಡ್ಲಿ, ಆ ನಮ್ನಿ ಉರಿಸ್ಕೊಂತತಿ. ನಿನಗ್ ನೋಡ ಯವ್ವ, ಹೆಬ್ಬಟ್ಟಿಗೆ ಒಬ್ಬಾಕಿ ಹಿಚಗಾಕಿ, ಕಿರಬಳ್ಳಿಗೆ ಒಬ್ಬಾಕಿ ಹಿಚಗಾಕಿ, ತಲಿ ಒಬ್ಬಾಕಿ, ಕೈ ಒಬ್ಬಾಕಿ, ಹೊಟ್ಟೆ ಒಬ್ಬಾಕಿ. ಇದನ್ನೆಲ್ಲ ನೋಡಿ ಲಕ್ಷ್ಮವ್ವ ಹೊಟ್ಟೆ ಸಂಕಟ ಬಿದ್ದು ಒದ್ದಾಡಕತ್ತೇನೆ ಯವ್ವ. ನಾ ಇನ್ ನೋಡ್ಲಾರೆ, ನಮ್ಮ ಮನಿಗ್ ನಾ ಹೊಕ್ಕನಿ. ಯವ್ವ ತಾಯಿಗಳ, ಮಲ್ಲವ್ವ, ಎಲ್ಲವ್ವ, ಗಿರ್ಜವ್ವ, ಬಾಯಿ ಬಂದಂಗ ಮಾತಾಡ್ಬೇಡ್ರಿ ಯವ್ವ. ಒಳಗ್ ಏನೈತಿ ಎಣಿಕಿ ನೋಡ್ರಿ. ಎಲ್ಲ ಬಿಲ್ಲದ ಮ್ಯಾಲ್ಗೆ ಅಂತೇಳಿ ಆ ಇದ್ದಿದ್ದ ಇಲ್ಲದ್ದ ಮಾತಾಡಕತ್ರ ಹೆಂಗ್ ತಡ್ಕೋಬೇಕು ಬೇ ನಾನು? ಯವ್ವ, ಕೇಳಿದ್ದು ಸುಳ್ಳಾಕತಿ, ನೋಡಿದ್ದು ಸುಳ್ಳಾಕತಿ ಯವ್ವ. ಪ್ರಮಾಣಿಸಿ ಯಾವ್ಯಾಕ್ಯಾರ ಒಬ್ಬಾಕ್ಯಾರ ನೋಡ್ರಿ ಬೆಂಡ್ಲ್ಯಾರ. ಹೆಂಗ್ ಹೇಳ ಯವ್ವ ನಿಮಗ? ಆ? ಯವ್ವ, ನನ್ನ ಜೀವನ ತಗೊಳಕ್ ನಿಂತಾರ ಬೆಂಡ್ಲ್ಯಾರ ಐದು ಮಂದಿ. ಯವ್ವ, ಇದನ್ನೆಲ್ಲ ನೋಡಿದ್ರ ಹೊಟ್ಟೆ ಸಂಕಟ ಬಿದ್ದು ಯವ್ವ ಉರಿ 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 ಆಕತೈತಿ ಬೇ. ನನಗಾಗೋದಿಲ್ಲ, ಇನ್ ಮನಿಗ್ ಹೊಕ್ಕನ್ ನಾನು. ಹೌದ್ ಬಿಡ ಯವ್ವ ಲಕ್ಷ್ಮವ್ವ. ಆ ಯವ್ವ, ಇರೋ ಒಂದೊಂದ್ ಸಸ್ತ್ಯಾರ ಅದಾರ ಬೇ, ಊರ್ ಹರ್ಬೆಂಡ್ಲ್ಯಾರ. ಆ ಒಂದು ದಿನಾನು ಒಂದು ತಲೆಗೆ ಜಂಡು ಬಾಂಬ್ ಹಚ್ಚಿಲ್ಲ ಬೇ. ನಿನಗೇನ ಯವ್ವ, ಐದೈದ್ ಮಂದಿ ಮುಕ್ಕುರ್ ಪಟ್ಟ ಬಿದ್ದಾರ. ಯವ್ವ, ನಿನ್ನಂಗಿದ್ದಿದ್ರ ಸ್ವರ್ಗಕ್ಕ ಕೈ ಕೊಡ್ತಿದ್ನೇ ಯವ್ವ ನಾನು. ಆಗ ಅಡಬಿಟ್ಟಾರ, ಸ್ವರ್ಗಕ್ಕೆ ಕೈ ಕೊಡಾಕ್ ಹೊಂಟಿರಿ. ನಾನು ಸ್ವರ್ಗಕ್ಕ ಎಲ್ಲಿ ಹೋಗ್ತೇನಂತ ವಿಚಾರ ಮಾಡಕತ್ತನಿ. ನಂದ್ ಯಾರು ತಿಳ್ಕೊಳ್ಳೋರಿಲ್ಲ. ಹೊಕ್ಕನೆ ಯವ್ವ, ಇನ್ ಇದನ್ನೆಲ್ಲ ನೋಡೋದ್ ನನ್ನ ಕೈಲಿ ಆಗುದಿಲ್ಲ. ನಿಮ್ಮವ್ರ ನಿಮ್ಮ ಮೊದ್ಲು ತೊಲಗ್ರಿ. ನಾವು ಟೀಕಿ ಬಳಿ ಹೆಂಗ್ ಹಂಚ್ಕೋಬೇಕಂತ ನಮ್ ಟೆನ್ಷನ್ ನಮಗ. ಹಾ, ಇವ್ರು ಬಂದ ಕಿವಿ ಊದಾಕತ್ತಾರ. ಯವ್ವ ಲಕ್ಷ್ಮವ್ವ, ಇಂಥ ಬಂಗಾರದಂತ ಸಸ್ತ್ಯಾರದಾರ ಬೇ. ಯವ್ವ, ಮರೇ ಈ ಬೆಂಡ್ಲಾರ್ ಮಾತು ಕೇಳ್ಬೇಡ ಯವ್ವ. ಇವ್ರ ಮಾತು ಕೇಳಿ ನನ್ನ ಸಸ್ತ್ಯಾರನ್ನ ಹೊರಗೆ ಹಾಕಿ ಎರಡು ಕೈಲಿ ತಿನ್ನಾಕತ್ತೇನೆ ಲಕ್ಷ್ಮವ್ವ. ಮಲ್ಲಿ ಎಲ್ಲಿ ಯವ್ವ ಆಗ್ರ ಇಲ್ಲ ಯವ್ವ. ಬೆಂಡ್ಲಾರ ಮಂದಿ ಮನಿ ಒಡ್ಯಾಕ ಹಚ್ಚಿ ಮೋಜು ನೋಡೋರದಾರ. ಎಲ್ಲಿ ಮೋಜು, ಎಲ್ಲಿ ಗೋಜ ಯವ್ವ? ನನ್ನ ಜೀವನ ನನ್ನ ಕೈಯಾಗಿಲ್ಲ. ಯಾರ್ದು ಮೋಜು ನೋಡಿ ಏನ್ ಮಾಡ್ಲಿ ಗಿರ್ಜವ್ವ? ಯವ್ವ, ನೀನಾರ ಒಟ್ಟು ಕುಂದ್ರ ಯವ್ವ, ಧೈರ್ಯ ಇರ್ತತಿ. ಏನ್ ಕುಂದ್ರತೀಯ ಯವ್ವ? ನಿನ್ನ ಸಸ್ತ್ಯಾರ ನೋಡಿ ನನ್ನ ಧೈರ್ಯನ ಕಳ್ದತಿ ಲಕ್ಷ್ಮವ್ವ. ಇರವು ಮೂರ್ ಸಸ್ತ್ಯಾರ ಮೂರ್ ದಿಕ್ಕದಾರ್ಬೇ, ಒಂದು ಮುಕ್ಕ ನೀರ್ ಕೊಡೋದಿಲ್ಲ ನನಗ. ಎಲ್ಲ ಹೊಸ ಮಾಲಿಗಿತ್ಯಾರ ಮಾಡ್ಕೊಂತಾರಲ್ಲ, ಹಂಗ ಹೊಸ ಹೊಸ ಬಾಳೆ ಮಾಡೇನಿ ಯವ್ವ. ಇದನ್ನೆಲ್ಲ ನೋಡಿದ್ರ ನನಗೂ ಸಾಯ್ಸಾಕ್ ಆಗೋದಿಲ್ಲ ಲಕ್ಷ್ಮವ್ವ. ಆ? ನಾ ಬಂದಿನ್ ಬಾಳೆ ಮಾಡಾಕ್ ಬಂದಾಕಿ, ನಿಂದ ಎಷ್ಟ್ ಹಣೆ ಬರ ಚಲೋ ಬರ್ದಾನ ದೇವ್ರು, ನನಗೆ ಎಂತಾದ್ ಇಂತಾದ್ ಬರ್ದಾನ ಯವ್ವ. ಶಟ್ಗಿನ ಸಿಕ್ಕಲಂದ್ರ ನೋಡಿಲೆ ಶಟಂಗ ಹೊಡಿತೀನಿ ನಾನು. ಅದಕ್ಕ ಯವ್ವ, ಇದನ್ನ ನೋಡಕ್ಕಿಂತ ನನ್ನ ಮನ್ಯಾಗ ಹೋಗಿ ತಣ್ಣಗ ಮಕ್ಕೋತನ್ ನೋಡು. ಎಲ್ಲ ಹಡಿಬಿಟ್ಟ್ಯಾರ ಹೋದ್ರೆ ಹೋಸುರು. ಹಾ, ಸುರು ಹತ್ರಿ. ಒಂದು, ಎರಡು, ಮೂರು. ಯವ್ವ, ಇವತ್ ನಾ ಜೀವಂತ ಉಳಿಯೋದು ಕಠಿಣ ಐತಿ ಬೇ ಯವ್ವ. ನಾಳೆ ಹುಟ್ಟೆ ಸೂರ್ಯನ ನೋಡ್ತೇನೆ, ಇಲ್ಲಿ ನಂಬಿಕೆ ಇಲ್ಲ ಯವ್ವ. ಮುಖರ್ಪಟ ಬಿದ್ರ ಯವ್ವ ಹೊಸರು. ಅಯ್ಯ ಎತ್ತಿ, ನೀನ ಹೇಳಿದಿ ಕೈಕಾಲು ಜಗ್ಗ ನೋಯ್ತಾವು ಹಿಚ್ಚಗ್ರಿ ಅಂತೇಳಿ. ಮತ್ತ ಹಿಚ್ಕಾಕ್ ಬಂದ್ರ ಹಿಂಗೈತಿ, ತಣ್ಣಗ ಕುಂದ್ರು ಮಾತಾಡಿದೆ ಅಂದ್ರ ನೋಡು. ಹೌದ್ ಬಿಡ್ರಿ ಅತ್ತಿಯರ, ಮಂದಿ ಮುಂದ ಚಾಡ ಹೇಳ್ಬೇಕನ, ನನ್ ಸಸ್ತ್ಯಾರ ಒಟ್ಟು ಕೈಕಾಲು ಒತ್ಲಿಲ್ಲ ನೋಡ ಯವ್ವ ಅಂತ ಹೇಳಿ. ಅದ ಅಂತಾನಿ. ಆ ಕೈಕಾಲು ಹಿಚ್ಚಕ್ತೇವಂದ್ರ ಏನ್ ದಾಡಿ ಹಿಚ್ಕಿಸ್ಕೊಳಕ? ಹಂಗ ಬಿಡ ಯವ್ವ, ಕಡ್ಲಿದ್ದರಿಗೆ ಹಲ್ಲಿರಂಗಿಲ್ಲ, ಹಲ್ಲಿದ್ದರಿಗೆ ಕಡ್ಲಿರಂಗಿಲ್ಲ ಅಂತ ಹಂಗೈತ್ ನಮ್ ಬಾಳೆವು. ಆಗ ನಿಮ್ಮ ಊರ್ ಬೆಂಡ್ಲಾರ ಎಲ್ ನನ್ನ ಪರಲೋಕಕ್ಕ ಕಳಿಸ್ತಿರ್ನಂತ ನನ್ನ ಹೆದರಿಕಿ ನನಗ. ಆ ನಿನ್ನ ಎತ್ತ ಬೇಕತಿ ಚಿಗಿಯಾಡಿ ಯವ್ವ, ಮೈ ಕೈ ನೋವಾಗಿ ಹೇಳಾಕ ಬರವಲ್ದು, ಕುಂದ್ರಾಕ ಬರವಲ್ದು, ಕಾಲ್ ಮಡ್ಯಾಕ ಬರವಲ್ದ ಯವ್ವ, ಆ ಪರಿಸ್ಥಿತಿ ಆಗೈತಿ. ಅಯ್ಯ, ಇಷ್ಟ ಅನ್ರಿ, ಬರ್ರಿ, ನಾ ಕಾಲ್ ಮಾಡಿಸ್ಕೊಂಡು ಕರ್ಕೊಂಡ್ ಬರ್ತಾನಿ. ಯವ್ವ, ಮರೇ ಬೇಡ ಯವ್ವ, ನಿಮ್ಮ ಸೇವೆ ಅಂದ್ರ ನನ್ನ ಎದಿ ಜಲ್ ಅಂತೈತಿ ಬೇ. ನಿಮ್ಮ ಸೇವೆನೂ ಬೇಡ, ನಿಮ್ಮ ಉಸಾಬರಿ ಬೇಡ ಯವ್ವ, ಹೋಗ್ರಿ. ಟೈಮ್ ಹಚ್ಚಿ ಕೆಲಸ ಮಾಡೋರು, ನಿಮ್ ನಿಮ್ ಹೊರೆ ನೋಡ್ಕೊ ಹೋಗ್ರಿ. ತಪ್ಪಾಗೈತಿ, ನಮ್ ಕಾಲು ಇಚ್ಕೋಬೇಡ್ರಿ, ಕೈ ಇಚ್ಕೋಬೇಡ್ರಿ, ತಲೆನೂ ಇಚ್ಕೋಬೇಡ್ರಿ. ನಮ್ಮ ಅತ್ತಿಗೆ ಯಾಕ ಒಟ್ಟು ಬುದ್ಧಿ ಬಂದಂಗ ಆತ್ ನೋಡಿ ಈಗ.
ನಮ್ಮ ಅತ್ತಿ ಸೊಸಿದು ಹಿಂಗ ಮುಂದುವರಿತೈತ್ರಿ ಜಗಳ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡ್ರಿ. ಮತ್ತೆ ಇಷ್ಟ ಆಗಿದ್ರೆ ಅಷ್ಟ ಅಲ್ರಿಪ್ಪ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಎರಡು ಮಂದಿ ಗೆಳತಿಯರು ಇರುವಂತ ಕಥೆಯನ್ನ ಕಾವ್ಯಾಂಜಲಿ ಅಂತ ಹೇಳಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ವಿ. ಅದು ಯಾಕೋ ಜನರಿಗೆ ಇಷ್ಟ ಆಗಿಲ್ಲ ಅಂತ ನಮಗೆ ಅನಿಸೈತಿ. ಯಾಕಂದ್ರೆ ಬಹಳ ಮಂದಿ ವ್ಯೂವರ್ಸ್ ಅದನ್ನ ನೋಡಿಲ್ಲ. ಸೊ ಅದರಿಂದ ನಿಮಗೆ ಇದು ನಿಮ್ಮ ವಿಡಿಯೋ ಮುಂದುವರಿಸಬೇಕಾ ಅಥವಾ ಬೇಡ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮೆಲ್ಲರಿಗೂ ಯಾವ ವಿಡಿಯೋ ಮುಂದುವರಿಸ್ಬೇಕನ್ನೋದು ದಯವಿಟ್ಟು ಒಂದು ಕಮೆಂಟ್ ಮಾಡ್ರಿ. ಅದೇ ಥರ ವಿಡಿಯೋನ ನಾವು ಮಾಡ್ತೀವಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.